ಕೊಡಬೇಕು. ಸಮಸ್ತ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಮಾಡುವ ಮೂಲಕವಾಗಿ ಈ ಜನರ ಸಮಗ್ರವಾದಂತಹ ಅಭಿವೃದ್ಧಿಗೆ ಸಂಜೀವನಿಯಾಗಿ ನಿಲ್ಲಬೇಕು ಸರ್ಕಾರ ಅಂತ ನಮ್ಮ ಒತ್ತಾಸೆ ಇದೆ.
ನಾವೆಲ್ಲರೂ ಕೂಡ ನೇಕಾರ ಸಮುದಾಯಗಳ ಪರವಾಗಿ ಮಠಾಧೀಶರು, ಸ್ವಾಮೀಜಿಗಳು, ರಾಜ್ಯಾಧ್ಯಕ್ಷರುಗಳು ಈ ದಿನ ಬಂದಿದ್ದೇವೆ. ನಮ್ಮೆಲ್ಲರ ಮುಖ್ಯ ಬೇಡಿಕೆ, ನೇಕಾರ ಸಮುದಾಯಗಳಲ್ಲಿ 29 ಪಂಗಡಗಳಿವೆ. ನೇಕಾರರಲ್ಲೇ, ನೇಕಾರ ಜಾತಿಯಲ್ಲೇ ಹುಟ್ಟಿರ್ತಕ್ಕಂತಹ 29 ಪಂಗಡಗಳು. ಸರ್ಕಾರಕ್ಕೆ ನಮ್ಮ ಮನವಿ, ಈ 29 ಪಂಗಡಗಳಿಗೂ ಅನುಕೂಲವಾಗುವಂತಹ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ಆದಷ್ಟು ಬೇಗ ಆಗಬೇಕು. ಇದರ ಮೂಲಕ ನೇಕಾರ ಸಮುದಾಯಗಳಲ್ಲಿರ್ತಕ್ಕಂತಹ ಎಲ್ಲ ಜನರಿಗೂ ಕೂಡ ಶಿಕ್ಷಣ, ಉದ್ಯೋಗಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವು ಮನವಿ ಮಾಡಿದ್ದೇವೆ. ಇದು ಆದಷ್ಟು ಬೇಗ ಆಗಬೇಕು ಅನ್ನೋದು ನಮ್ಮ ಮನದಾಸೆಯ ಹಕ್ಕೊತ್ತಾಯ, ನಮ್ಮೆಲ್ಲರ ಅಪೇಕ್ಷೆ.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಹನುಮಂತ ಶೆಟ್ಟಿ ಮಾತನಾಡೋದು. ಇಲ್ಲಿರ್ತಕ್ಕಂಥ ಮಾನ್ಯ ಗುರುಗಳಿಗೆ ಪಾದಗಳಿಗೆ ಪಡಮಡುತ್ತಾ ಇಲ್ಲಿನ ವಿಚಾರಗೋಷ್ಠಿಯ ವಿಷಯವನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡಲಿಕ್ಕೆ ಬಂದಿದ್ದೇನೆ. ನಾಗರಿಕತೆಯ ಜೊತೆ ಜೊತೆಯಲ್ಲೇ ಬೆಳೆದಿರ್ತಕ್ಕಂಥದ್ದು ರೈತ ಮತ್ತು ನೇಕಾರಿಕೆ, ಕೃಷಿ. ಈ ಎರಡೂ ವೃತ್ತಿಗಳು ಕಾಲಾನುಘಟ್ಟದಲ್ಲಿ ಮಾಡ್ರನೈಸ್ ಆಯಿತು. ಎಲ್ಲವೂ ಅತ್ಯಂತ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿತು. ಆ ಕಾರಣದಿಂದಾಗಿ ನಮ್ಮ ದೇಶದಲ್ಲೇ ಆಗಲಿ ವಿಶ್ವದಲ್ಲೇ ಆಗಲಿ ಆಹಾರದ ಕೊರತೆ ಇಲ್ಲ, ಬಟ್ಟೆಯ ಕೊರತೆ ಇಲ್ಲ. ಆದರೆ ಇವತ್ತು ಅದರ ನಂತರ ಬಂದಂಥ ಅನೇಕ ವೃತ್ತಿಗಳು, ಅನೇಕ ಸಮಾಜಗಳು, ಅನೇಕ ಜಾತಿಗಳು, ಮತಗಳು, ಪಂಥಗಳು ಇವತ್ತು ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಹೊಂದಿದರ ಫಲವಾಗಿ ನಾವು ಕೊಟ್ಟಂತಹ ಬಟ್ಟೆ, ರೈತರು ಕೊಟ್ಟಂಥ ಆಹಾರವನ್ನು ಇಟ್ಕೊಂಡು ಈ ಎರಡೂ ವೃತ್ತಿಯವರಿಗೆ ಮೋಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ನಾವೇ ಬಟ್ಟೆಯನ್ನು ಕೊಟ್ಟಂಥ, ನಾವೇ ಧಾನ್ಯವನ್ನು ಕೊಟ್ಟಂಥವರೆಲ್ಲರೂ ಅವರ ವಿರುದ್ಧ ಅಥವಾ ಅವರ ಹತ್ರ ನಾವು ಭಿಕ್ಷೆ ಬೇಡುವಂತಹ ಪರಿಸ್ಥಿತಿಯನ್ನು ಇಂದಿನ ಸರ್ಕಾರಗಳು ತಂದು ಕೊಟ್ಟಿರ್ತಕ್ಕಂಥದ್ದು ನಮ್ಮ ನೇಕಾರರಿಗೆ, ಕೃಷಿಕರಿಗೆ ದೌರ್ಭಾಗ್ಯ. ಈ ನಿಟ್ಟಿನಲ್ಲಿ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ. ಕಗ್ಗ ಒಂದು ಹೇಳಬೇಕು ಅಂತ ಅನಿಸುತ್ತೆ. ಎದ್ದೆದ್ದು ಬೀಳುತ್ತಿಹೆ ಗುದ್ದಾಡಿ ಸೋಲುತಿಹೆ ಜಗವನ್ನುದ್ಧರಿಪೆ ನೆನ್ನುತಿಹ ಸಕನೆ ನಿನ್ನುದ್ಧಾರವೆಷ್ಟಾಯಿತು ಮಂಕುತಿಮ್ಮ ಅಂತ ಕಗ್ಗದಲ್ಲಿ DVG ಅವರು ಹೇಳಿದ್ದಾರೆ. ಅಂದರೆ ಏನೆಲ್ಲ ಗುದ್ದಾಡ್ತೀವಿ, ಏನೆಲ್ಲ ಹೋರಾಟ ಮಾಡ್ತೀವಿ, ಆದರೆ ಕೊನೆಗೆ ನಿನ್ನ ವೈಯಕ್ತಿಕ ಅಭಿವೃದ್ಧಿ ಎಷ್ಟಾಯಿತು, ವಿಕಾಸ ಎಷ್ಟಾಯಿತು ಅನ್ನೋದು ಅದರ ಮೂಲ ತಾತ್ಪರ್ಯ. ಅದನ್ನು ನಾವು ಸಮಾಜಕ್ಕೆ ಹೋಲಿಕೆ ಮಾಡ್ಕೊಳ್ಳೋದಾದರೆ, ಸಮಾಜದಲ್ಲಿ ನಾವೆಲ್ಲ ನಾಗರಿಕತೆಯ ಬೆಳವಣಿಗೆಯ ಜೊತೆಗೆ ಏನೆಲ್ಲ ಗುದ್ದಾಡಿದ್ರೂ ಸಹ ನಾವು ಏನು ಉದ್ಧಾರ ಆಗಿದ್ವಿ, ಸಾಮಾಜಿಕವಾಗಿ ಏನು ಉದ್ಧಾರ ಆಗಿದ್ವಿ, ನಮ್ಮ ಸಾಂಸ್ಕೃತಿಕವಾಗಿ ನಾವೇನು ಉದ್ಧಾರ ಆಗಿದ್ದೀವಿ, ಈ ಉದ್ಧಾರದ ಮೂಲತೆಗೆ ಕಾರಣವಾದಂಥ ಕೃಷಿಕರು ಮತ್ತು ನೇಕಾರರು ಭಾಳ ಅನ್ನ ಅವಹೇಳನದ ಸ್ಥಿತಿಯಲ್ಲಿರ್ತಕ್ಕಂಥದ್ದು ದೌರ್ಭಾಗ್ಯ. ನಮ್ಮ ಉದ್ಧಾರಕ್ಕಾಗಿ, ನಮ್ಮ ನೇಕಾರ ಮಕ್ಕಳ ಭವಿಷ್ಯಕ್ಕಾಗಿ, ನೇಕಾರ ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ನಿಗಮಗಳಿದ್ದಾವೆ. ಆದರೆ ನೇಕಾರಿಕೆ ವೃತ್ತಿಯನ್ನು ಮಾಡದೇ ಇರತಕ್ಕಂಥ ಮಹಿಳೆಯರು, ನೇಕಾರಿಕೆ ವೃತ್ತಿಯನ್ನು ಕಲಿಯದೇ ಇರತಕ್ಕಂಥ ಮುಂದಿನ ಪೀಳಿಗೆಯ ಮಕ್ಕಳ ಅಭಿವೃದ್ಧಿಗಾಗಿ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಈ ಸಮುದಾಯಗಳ ಪೈಕಿ ನಮ್ಮ ನೇಕಾರ ಸಮುದಾಯ ಮುಖ್ಯವಾಗಿ ಅದರ ಉಪಪಂಗಡಗಳಾದ ಕುರಿಯನ್ ಶೆಟ್ಟಿ, ತೊಗಟವೀರ, ದೇವಾಂಗ ಈ ಸಮಾಜಗಳು ವೈಯಕ್ತಿಕವಾದಂಥ ಅಭಿವೃದ್ಧಿ ನಿಗಮವನ್ನು ಕೇಳ್ತಾ ಇಲ್ಲ. ಹಾಗೇನಾದರೂ ಯಾವುದಾದ್ರೂ ಒಂದು ಸಮುದಾಯ ಕೇಳ್ತಿದ್ರೆ ಅದು ನಮ್ಮ ನಾಲ್ಕಾರು ಅಣ್ಣ ತಮ್ಮಂದಿರ ಅಭಿಪ್ರಾಯವಷ್ಟೇ. ಆದರೆ ಸಮೂಹ ನೇಕಾರರ ಅಭಿಪ್ರಾಯವಲ್ಲ. ನಮ್ಮ ಗುರುಗಳಿದ್ದಾರೆ, ಅನೇಕ ರಾಜ್ಯಾಧ್ಯಕ್ಷರುಗಳಿದ್ದಾರೆ, ಅವರೆಲ್ಲರ ಒಮ್ಮತದ ಅಭಿಪ್ರಾಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಗ್ರ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಮಾಡಬೇಕು ಅನ್ನೋದು ನಮ್ಮ ವಿನಂತಿ.
ಜಿ ಅಂತ ಕರ್ನಾಟಕ ರಾಜ್ಯ ನೇಕಾರ ಮಹಾಸಭಾದ ಕಾರ್ಯದರ್ಶಿಯಾಗಿದ್ದೀವಿ. ಇಲ್ಲಿ ನಾವು ಏನಾಗಿದೆ ಅಂತಂದರೆ, ನಮ್ಮ ಸಂವಿಧಾನ ಪ್ರಕಾರ ಕಾನೂನಾತ್ಮಕವಾಗಿ ಎಲ್ಲ ಪಂಗಡದವರಿಗೆ ಒಂದೊಂದು ನಿಗಮ ಒಂದು ಸರ್ಕಾರ ಮಾಡಿದೆ. ಆದರೆ ನಮ್ಮ ನೇಕಾರ ಸಮಾಜದ ಒಂದು ನೇಕಾರರಿಗೆ ಇದುವರೆಗೂ ಒಂದು ಯಾವುದೇ ರೀತಿ ಒಂದು ಆಯೋಗ ಮಾಡಿಲ್ಲ. ಆದ್ದರಿಂದ ಹಿಂದುಳಿದ ವರ್ಗದಲ್ಲಿ ಈಗ ಎಲ್ಲ ಹಿಂದುಳಿದ ವರ್ಗದ ಒಂದು ಜನಸಂಖ್ಯೆ ಪ್ರಕಾರ ನೇಕಾರರದು ಒಂದು ಗಜೆಟ್ ನೋಟಿಫಿಕೇಷನ್ಸ್ ಪ್ರಕಾರ 76ರಿಂದ ನಮಗೆ ಸುಮಾರು 75ರಿಂದ 75, 76 ಆ ಒಂದು ಅಡಿಯಲ್ಲಿ ನೇಕಾರ ಪಂಗಡಗಳು ಎಷ್ಟಿದೆ ಅಂತ ಸರ್ಕಾರನೇ ನಮಗೆ ಒಂದು ನೋಟಿಫಿಕೇಷನ್ ಮಾಡಿ ಕೊಟ್ಟಿದೆ.
75, 76.
ಆದರೆ ಈಗ ಎಲ್ಲ ಸವಿತಾ ಸಮಾಜದವರು ಇರ್ಬೋದು, ಆದರೆ ಪಂಚಮಸಾಲಿ ಸಮಾಜದವರು ಇರ್ಬೋದು, ಹಾಗೂ ಇನ್ನೂ ಅನೇಕ ಸಮಾಜದವರು ಅವರದೇ ಆದಂಥ ಒಂದು ಸಮಾಜಕ್ಕೋಸ್ಕರ ಆಯೋಗಗಳನ್ನು ಮಾಡಿಕೊಂಡು ಸರ್ಕಾರದಿಂದ ಅನುದಾನಗಳನ್ನು ಪಡೆದುಕೊಂಡಿದೆ. ಆದರೆ ಸಂವಿಧಾನಿಕವಾಗಿ ಹಾಗೂ ಕಾನೂನಾತ್ಮಕವಾಗಿ ನಮ್ಮ ನೇಕಾರರಿಗೆ ಯಾವುದೇ ರೀತಿ ನಮಗೆ ಸೌಲಭ್ಯಗಳಿಲ್ಲ. ಆದ್ದರಿಂದ ನಾವೆಲ್ಲ ನೇಕಾರ ಪಂಗಡದವರು, ಸಮಾಜದವರು ನಾವು ಇವತ್ತು ನೇಕಾರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕು, ಸಮುದಾಯಗಳ ಅಭಿವೃದ್ಧಿ ನಿಗಮ ಮಾಡಬೇಕಂತೇಳಿ ನಾವೆಲ್ಲ ಒಕ್ಕೊರಳಿಂದ ನಾವೆಲ್ಲ ಇವತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ತಾವು ದಯವಿಟ್ಟು ಅದನ್ನು ಸರ್ಕಾರಕ್ಕೆ ತಿಳಿಸಿ ನಮಗೆ ಈ ನೇಕಾರರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀವಿ.
ನಮಸ್ಕಾರ, ನಾನು ನಿಮ್ಮ ವಿ ನಾಗೇಂದ್ರ ಪ್ರಸಾದ್. ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮ ಕೇಳುವ ಕೂಗು ಈಗಾಗಲೇ ನಾಡಿನಾದ್ಯಂತ ಎದ್ದಿದೆ. ನಮ್ಮ ಕಲಾ ನೇಕಾರ ಸಂಸ್ಥೆ ಕೂಡ ಈಗಾಗಲೇ ಎಲ್ಲ ಕಡೆ ಅದರ ಸದ್ದನ್ನು ಮೊಳಗಿಸ್ತಾ ಇದ್ದೀವಿ. ನೇಕಾರ ಸಮುದಾಯಗಳಿಗೆ ಒಂದು ಅಭಿವೃದ್ಧಿ ನಿಗಮ ಆದಾಗ ನಾವು ಹಿಂದುಳಿದ ವರ್ಗದಲ್ಲಿ ಬರ್ತೀವಿ. ಆ ಹಿಂದುಳಿದ ವರ್ಗದ ಈ 27 ಪಂಗಡಗಳು ನಾವೇನಿದ್ದೀವಿ, ಇವು ಇನ್ನಷ್ಟು ಹೆಚ್ಚು ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸದೃಢ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡಿದ್ದೇವೆ, ಎಲ್ಲ ಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೇವೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಹೇಳಿದ್ದೇವೆ. ಆದಷ್ಟು ಬೇಗ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಇನ್ನೂ ತೀರ್ಮಾನಗಳನ್ನು ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ, ಆಗ್ಬೋದು ನೋಡ್ತೀವಿ ಅಂತ. ಆದರೆ ಮಾಡಬೇಕು ಅನ್ನೋದು ನಮ್ಮ ಕೋರಿಕೆ, ಬೇಗ ಮಾಡಲಿ ಅಂತ ಕೇಳ್ಕೊತೀನಿ.